ದಾ ಸುಂತ್ರೋಗ ಸರ್ ದಾ.
ಓಹೋ ಅಯ್ಯೋಪ್ಪ. ಓ ರವಿ ಅವರೇ, ನಿಧಾನಕ್ಕೆ ಜೋಪಾನಾಗಿ ಹಾಕೊಳ್ಳಿ, ಕೈ ದೂರ ಇಟ್ಕೊಳ್ಳಿ.
ನೋಡ್ರಿ ಇಲ್ಲಿ ತಲೆ ಹಾಕ್ತಾನೆ ನೋಡಿ ನೋಡಿ ತಲೆ.
ಹ್ಞೂ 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 ಕೈ ಹುಷಾರು ರವಣ.
ನನಗೆ ಕೈ ಹಾಕ್ಬಿಡಿ ಇವಾಗ.
ಅಯ್ಯಪ್ಪ ರವಣ, ನೀರು ಹಾಕನಾ?
ನಾವು ಹಾವು ಕುದುರೆ ಮುದ್ದಲ್ಲಿ ಬಂತು.
ಬೇಡ, ನೀರು ಬೇಡ. ಹಾಂ ನೋಡಿದ್ರಾ, ತಲೆ ಬಂತು.
ರಸ್ತೆ ಹೋದರೆ ಆ ಕಡೆಯಿಂದ 18 ಅಡಿಗೊಂದು, ಈ ಕಡೆಯಿಂದ 16 ಅಡಿಗೊಂದು.
ಬನ್ನಿ, ಈ ಕಡೆ ಬನ್ನಿ ಒಂಚೂರು ನಡೀರಿ ಆ ಕಡೆ.
ಆಹಾ ಹಾ ಹಾ ಹಾ
ಬರ್ಲಿ ಬರ್ಲಿ
ಒಂದು ಹಿಡಿದ್ರು, ಒಂದು ಹಿಡ್ದು ಈ ಕಡೆ ಬಂದ್ಬಿಡಿ.
ಬರ್ಲಿ
ಆ ಸರ್ ಸರ್ ಈ ಕಡೆ ಬಂದ್ಬಿಡಿ ಒಂಚೂರು.
ಆಹಾ ಹಾ ಹಾ ಹಾ.
ಬರ್ಲಿ ಬರ್ಲಿ
ಒಂದು ಹಿಡಿದ್ರು, ಒಂದು ಹಿಡ್ದು ಈ ಕಡೆ ಬಂದ್ಬಿಡಿ.
ಬರ್ಲಿ.
ಆ ಸರ್ ಸರ್ ಈ ಕಡೆ ಬಂದ್ಬಿಡಿ ಒಂಚೂರು.
ಹಿಂದೆ ಹೋಗಿ, ಹಿಂದೆ ಹೋಗಿ, ಹೋಗಿ ಹೋಗಿ, ಹಿಂದೆ ಹೋಗಿ, ಜಾಗ ಬಿಡಿ, ಹಿಂದೆ ಹೋಗ್ರಿ, ಹಿಂದೆ ಹೋಗಿ.
ಇಲ್ಲಿ ಚೀಲ ತರ ಆದ್ಮೇಲೆ ಹೇಳ್ರಪ್ಪ.
ಹಾ ಚೀಲ ಚೀಲ
ಬರ್ಲಿ ಬರ್ಲಿ ಚೀಲ. ಹಾಂ ಹೋಗ್.
ಯಾರಲ್ವ ರವಣ?
ಅಷ್ಟೇ ನಿನ್ನ ಕೆಪಾಸಿಟಿ, ಸಾಕು, ಅಷ್ಟೇ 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 ನಿಂತ್ಕೊಂಬಿಡು.
ಅನ್ಕೊಂಡೇನು ಅಂತಾರಲ್ಲ ಸರ್ ಅದು. ಹಂಗ ಬಂತು ಸೌಂಡ್.
ಅನುಕೊಂಡ ಅಲ್ಲ ಕಣ, ರಸಲ್ ವೈಪರ್, ಕೊಳಕು ಮಂಡ್ಲ.
ರಜರ್ ವೈಪರ್
ಏನ್ ಹೇಳು?
ಎರಡನೇ ಹಾವು.
ಎರಡನೇ ಹಾವು.
ಎರಡನೇ ಇದು.
ಬಾ ಬಾಬಾ.
ಜೈ ಶ್ರೀರಾಮ್. ಹೋಗಲ್ಲ ಏ ಬಂಗಾರಿ.
ಸರ್ ಈಗ ನಾಲ್ಕನೇ ಇದು.
ಇವತ್ತು ನಾಲ್ಕನೇ ರೆಸ್ಕ್ಯೂ ಇದು.
7 ಗಂಟೆಯಿಂದ ಈಚೆಗೆ, 7:30ಯಿಂದ ಈಚೆಗೆ, 7 ಗಂಟೆ ಇಲ್ಲ,
7 ಗಂಟೆಯಿಂದ ಈಚೆಗೆ.
ನಾಲ್ಕು ಇಟ್ರೆ ಸರ್, ನಾಲ್ಕು ಹಿಡಿದ್ರಿ.
7:30ಯಿಂದ ಈಚೆಗೆ.
ನಾಲ್ಕು ಎಲ್ಲ ಇವರೇ
ಎಲ್ಲ ಇಲ್ಲೇ ಅವ್ರೆ.
ಇವತ್ತು ಶನಿವಾರ.
ಅಲ್ಲ, ಎಲ್ಲ ಇದೇ ಜಾತಿನೇ. ಮಾಡೋದು ಹಂಗೆ ಲೈಟು, ಆ ಲೈಟ್ ಹಾಕೊಳ್ಳಿ.
ಫಸ್ಟ್ ನೋಡ್ತೀನಿ ರವೀಣ.
ಯಾಕೊತ್ತಾ, ಈ ಹಾವುಗಳಿಗೆ ಮಾತ್ರ ಕೆಲವು ಸೀಸನ್ಗೆ 3-4 ಹಾವು ಬರ್ತವೆ ಒಟ್ಟಿಗೆ ಆ ಸೀಸನಲ್ಲಿ.
ಹಾಂ ಹಾಂ ಹಾಂ
ಏನು ಸರ್, ಅದಕ್ಕೋಸ್ಕರ ಕೇರ್ಫುಲ್ಲಾಗಿ ನೋಡ್ಕೊಂಡು ಹೋಗ್ಬೇಕು.
ಹಾಂ ಹಾಂ
ಎಲ್ಲ ಕಡೆ ಬಿಲೆಗಳು ನೋಡಿ.
ಹ್ಞೂ.
ಇನ್ನೊಂದು ಹಾವೆಲ್ಲೈತೆ
ಅದರಲ್ಲೇ ಆಗಿರ್ಬೇಕು. ಸೇಮ್ ಅದೇ ಥರ ಅದನ್ನು.
ರವೀಣ ಫಸ್ಟ್ ಆ ಕಡೆ ನೋಡ್ಕೊಬರೋಣ. ರವೀಣ
ಅದೇ ಥರದ್ದಾ?
ಹಾಂ
ಎರಡ ಗ್ಯಾರಂಟಿನಾ?
ಆ ಕಡೆ ನೋಡ್ಕೊಳ್ಳೋಣ ರವೀಣ, ಆ ಕಡೆ ಕಾಲೇಜಿಂದ ನೋಡ್ಕೊಳ್ಳೋಣ ಒಂದ್ಸರಿ.
ಎರಡು ಗ್ಯಾರಂಟಿ ಸರ್.
ಅಲ್ಲಿ ನೋಡ್ತೀನಿ ಬರ್ರಿ.
ಹಾಂ, ಒಳಗಡೆ ನೋಡಿಬಿಡಿ, ಒಳಗಡೆ ನೋಡಿ.
ಇದು ಇದಾದ.
ನೀವು ಅದನ್ನೇ ನೋಡ್ತಾ ಇರು, ಅದೆಲ್ಲೋ ಹೋಗ್ತಾ ನೋಡ್ಕೊ.
ಹಾಂ ಸರ್. ಅದು
ಯಾವ್ದಮ್ಮ ರೂಮು? ಅಪ್ಪ ಇಂಥ ಕಡೆ ಇವೆಲ್ಲ ಬಂದ್ಬಿಟ್ಟಾಗ ಎಷ್ಟು ತೊಂದರೆ ಆಗುತ್ತೆ ಅಂದ್ರೆ ನಿಮಗೆ.
ಆ ಕಡೆ ಎದುರುಗಡೆ.
ಇಲ್ಲಿ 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 ಯಾಕೊತ್ತಾ ಇನ್ನೊಂದು ಇದೆ ಅಂದ್ರಲ್ಲ, ಫಸ್ಟ್ ಅದು ಒಳಗೆ ಬಂದಿರ್ಬೋದಲ್ಲ
ಹ್ಞೂ, ಬಂದಿರ್ಬೋದು ಸರ್, ಹೌದು.
ಅಲ್ವಾ?
ಹಾಂ,
ಅದನ್ನ ನೋಡ್ಬೇಕಲ್ಲ ಫಸ್ಟ್ ಯಾವ್ದು ಬಂದಿದೆ ಏನು ಅಂತ.
ಆ ಓಣಿ ಇದೆಯಲ್ಲ, ಅಲ್ಲಿಂದನೇ ಹೋಗಿದ್ದಿದ್ದು ಅದು ಎದುರುಗಡೆ.
ಹಾಂ ಹ್ಞೂ
ಬಂದರೆ ಅಲ್ಲಿಂದನೇ ಬರಬೇಕು.
ಹ್ಞೂ
ಇವ್ರು ಹೇಳ್ತಾರೆ ಬಂದಿರುತ್ತೆ ಒಳಗೆ ಅಂತ, ಒಳಗೆ ಬಂದಿದ್ದು ಕಾಣಲಿಲ್ಲ.
ಹ್ಞೂ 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 ಹ್ಞೂ
ಅದು ಬ್ಯಾಗ್ಗಳು ನೋಡಿ ರವೀಣ.
ಇಲ್ಲಿ ಇಲ್ಲಿ ಇಲ್ಲಿ
ಅದರಲ್ಲೇ ಹೋಗಿದೆ ಸರ್ ಈಗ.
ಅಡ್ಡ ಇದೆ. ಅವು ಎಲ್ಲೆಲ್ಲಿ ಒಳಗೆ ಸೇರ್ಕೊತಾವ ಗೊತ್ತಾಗಲ್ಲಪ್ಪ.
ಕೊಡಿ ಬ್ಯಾಗ್ ಕೊಡಿ, ಇದು ಈಚೆ ತಕನ.
ಹೊರಗೆ ಹಾಕಿ ಎಲ್ಲ. ಅವ್ರು ನೋಡಿದ್ರ ಹಿಂದ್ಗಡೆಯಿಂದ ಎರಡು,
ಈಚೆ ಬರೋಕ್ಕೆ ಜಾಗ ಇಲ್ವಲ್ಲ ಇಲ್ಲಿ.
ಒಂದು ಈ ಕಡೆಯಿಂದ ಹೋಯ್ತು.
ತೊಳಿ ಸಿಕ್ಕಿದ್ ಕೊಡಿ ರವಣ.
ಸ್ಟಿಕ್ ಬೇಡ ಇಲ್ಲಿ. ಸ್ಟಿಕ್ ಒಳಗೆ ಬಂದಿಲ್ಲ ಸರ್.
ಬಂದಿಲ್ವಾ?
ಶಿವಕುಮಾರ್, ಒಳಗೆ ಬರೋಕ್ಕೆ ಜಾಗ ಇಲ್ಲ.
ಹ್ಞೂ,
ಅಷ್ಟು ದಪ್ಪ ಒಳಗೆ ಬರೋಕ್ಕೆ ಜಾಗ ಇಲ್ಲ.
ಈಗ ಅಲ್ಲೇ ಆಚೆನೇ ಹೋಗ್ಬೇಕಾ?
ಆಚೆಯಿಂದಾನೆ
ಸರ್, ಇಲ್ಲೇ ಓಡಾಡಕತ್ತಾವ ಒಳಗ.
ಒಳಗ.
ಇಲ್ಲಿ ಇಲ್ಲಿ ಮಲ್ಕೊಂಡಿತ್ತು ಸರ್ ಅದೀಗ.
ಕಾಣ್ತದ ನೋಡ ಒಳಗಡೆ.
ಎಲ್ಲಿ?
ಇಲ್ಲಿ ಇಲ್ಲಿ ಮಲ್ಕೊಂಡಿತ್ತು, ಹಿಂಗೆ ಬಿದ್ದ ಸಂದೆಲಿ ಹೋಯ್ತು ಹಿಂಗೆ.
ಅಲ್ಲಿ ಕಾಣ್ತದ ನೀಟಾಗಿ.
ಓ, ಬಿಲ ಐತೆ ದೊಡ್ಡದು.
ಎರಡು ಅವ ನೋಡು,
ಎರಡು ಕಾಣಿಸ್ತೈತೆ ನಿಂಗೆ ಇವಾಗ?
ಎರಡು ಕಾಣ್ತಾವ. ಇವಾಗ ಒಂದು ಕಾಣ್ತದ, ಒಂದು ಒಳಗೆ ಹೋಗತ್ತು.
ಸರ್ ಇಲ್ಲಿ ಬಿಲ ಇದೆ ಶಿವಕುಮಾರ್.
ಹ್ಞೂ
ಆಮೇಲೆ ಇಲ್ಲಿ ಬರೋ ಇಲ್ಲಿ ಒಬ್ರು ಯಾರು ಇರ್ಬೇಕಪ್ಪ, ಅರ್ಥ ಆಯ್ತಾ? ಒಂದು ಫೋನ್ ಹಾಕೊಂಡು ಟಾರ್ಚ್ ಇಟ್ಕೊಂಡು ಇಲ್ಲಿ ಯಾರೋ ಇರ್ರಿ, ನಾನು ಆ ಕಡೆ ಹೋಗ್ತೀನಿ.
ಹ್ಞೂ ಸರಿ.
ರವಣ, ಇದು ಮುಚ್ಚಿಸ್ಬಿಡೋಣ ಈ ಕಡೆ.
ಯಾವುದು
ಇದೇ ಮುಚ್ಚಿಬಿಡೋಣ ಇದು.
ಹ್ಞೂ
ಇದು ಮುಚ್ಚಿಬಿಟ್ರೆ ಅಲ್ಲೇ ಬರ್ತದೆ, ಇಲ್ಲ ಅಂತ ಹೇಳಿದ್ರೆ ಅಲ್ಲೆಲ್ಲ ನೀರಾಕಿ ಬೇಜಾನ್ ಕೆಲಸ ಇದೆ ಸರ್.
ಹಾಂ,
ಒಂದು ಕೆಲಸ ಬೇಡ, ಒಂದು ಬಟ್ಟೆ ಏನಾದ್ರು
ಸಿಮೆಂಟ್ ಕಿಮೆಂಟ್ ಇರ್ಬೇಕಾ, ಮುಚ್ಚಿಬಿಡೋಣ ಇವ ಕೈಲಿ.
ಬಟ್ಟೆಗಳು ಇಲ್ಲಿ ಇಲ್ಲೇ ಬಟ್ಟೆಗಳು ಇದೆಯಲ್ಲ, ತುಂಬಿ ಯಾವ್ದಾರು ಅದೇನ ಇದೆ.
ಚೀಲ ಚೀಲ ಕೊಡಿ. ಏ ಬೇಡ
ಆ ಟಾರ್ಚ್ ತಗೊಂಡು ಬಂದು ಇಲ್ಲಿ ಹಾವು ಸಾಮಾನ್ಯ ಶೆಡ್ ಒಳಗೆ ಎರಡು ಹಾವು ಬಂದಿವೆ. ಇಲ್ಲೇ ನಮ್ಮ ಮನೆ ಹಿಂದ್ಗಡೆ ಶೆಡ್ ಇದೆಯಲ್ಲ, ಅಲ್ಲಿ ಹುಡುಗ ಮೇಲೆ ಬರ್ತಾರೆ, ಅವ್ರಿಗೆ ಕೊಡಿವಂತೆ ಆಯ್ತಾ. ಇಲ್ಲ ಅಂದ್ರೆ ಈ ಮೂಲೆಗೆ ಬಂದು ಹಾಕಿ ಇಲ್ಲಿ ಮೂಲೆಯಲ್ಲಿ ಇಸ್ಕೊತೀವಿ. ನಮ್ಮದು ಎರಡು ಈ ನೀವು ವರ್ಕ್ ಮಾಡೋ ಮೂಲೆ ಇದೆಯಲ್ಲ, ಅಲ್ಲಿ ಕೆಂಪು ಟಾರ್ಚ್ ಇದೆ ನೋಡಿ. ನನ್ನ ಕಾರಲ್ಲಿ
ಶಿವಕುಮಾರ್,
ಹ್ಞೂ ಕೊಡಿ.
ಲಾಕ್ ಆಗಿದೆಯಾ?
ಜೈ ಶ್ರೀರಾಮ್.
ಅಯ್ಯೋ ಬಿಡಿ, ಅದೇ
ಇದೆಲ್ಲ ಹಚ್ಬೋದಾ?
ಹಾವ ಅದು
ಏನ
ಏ ಒನ್ಕೆ ಹೊಂಟಿ ಸರ್.
ಮನ್ಕೆ ಮಂದಿ.
ಕೆಳಗೆ ಸಖತ್ ಬಿಲ್ದೊಳಗೆ ಹೋಗ್ಬಿಟ್ಟು.
ನಿಮ್ಮಲ್ಲಿ ಟಾರ್ಚ್ ಇದೆಯಾ?
ಶಿವಕುಮಾರ್,
ಹಾಂ,
ನಿಧಾನ ನಿಧಾನ
ಮಳೆ ಐತಲ್ಲಪ್ಪ ಇಲ್ಲಿ.
ಹುಷಾರು ಹುಷಾರು ರವಣ.
ಲಾಕ್ ಓಪನ್ ಮಾಡಿಸ್ಬೇಕು ಅಣ್ಣ.
ನಿಧಾನ ಬಾ.
ಟಾರ್ಚ್ ಬೇಕಾ?
ಟಾರ್ಚ್ ಬೇಕು ಸರ್.
ಸರಿ, ಮನೆಯವ್ರಿಗೆ ಹೇಳ್ತೀನಿ, ಇಟ್ಕೊಳ್ಳಿ.
ಎಲ್ಲ ಕಡೆ ಬಿಲಗಳೇ.
లోపల ఉంటే ಆ ಬಿಎಂ ಸಂಚ್ ಕಾಲ್ಜಾಯಿ ಒಳಗೆ ಅದರಲ್ಲೇ ಇರ್ಬೇಕು ಸರ್.
ಒಂದು ಕಾಣಿಸ್ತಾ ಇದೆ ಅಲ್ಲಿ, ಇನ್ನೊಂದು ಒಳಗಡೆ ಗೊತ್ತಿಲ್ಲ.
ನಾನು ನೋಡಿನಲ್ಲ,
ಹಾಂ, ಎರಡನ್ನೂ ನೋಡಿದ್ರು?
ಎರಡು ನೋಡಿನಿ.
ಎಲ್ಲಿ ನೋಡಿದ್ರಿ ಎರಡು?
ಅದು ಒಂದು ಅಲ್ಲಿ ಒಳಗೆ ಮಕ್ಕಂದಿದ್ದ, ಅದು ಮಕ್ಕೊಂದ ಮತ್ತೆ ಈ ಕಡೆ ಬಂದುಬಿಟ್ಟ.
ಹಾಂ ಹಾಂ
ನಾನು ಬಂದ ಮೇಲೆ ಮತ್ತೆ ಈ ಕಡೆ ಬಂದಿವಲ್ಲ, ಅದಕ್ಕೆ ನಾನು ನೋಡಿಬಿಟ್ಟು ಒಳಗೆ ಹೋಗ್ಬಿಟ್ಟು ಅದು ಅಲ್ಲೇ ಮಕ್ಕೊಂಡ್ಬಿಟ್ಟು ಅದನ್ನು ಒಳಗನ ಹೋಯ್ತು.
ಹಾಂ, ಅಲ್ಲಲ್ಲ, ಒಂದು ಇನ್ನೊಂದು ಎಲ್ಲಿತ್ತು ಫಸ್ಟು?
ಅದು ಒಳಗಿತ್ತು, ಒಂದು ಒಳಗಿತ್ತು ಆಲ್ರೆಡಿ.
ಒಂದು ಆಲ್ರೆಡಿ ಒಳಗಿತ್ತು. ಹಾಂ
ಇದು ಈ ಕಡೆ ಮಕ್ಕೊಂಡು ನಾನು ನೋಡಿಲ್ಲ ಅದು.
ಹಾಂ,
ನಾವು ಬಂದು ಸಣ್ಣ ನೋಡ್ತೀವಲ್ಲ, ಎರಡು ಒಂದು ಮೇಲೆ ಒಂದು ಮಕ್ಕೊಂಡಿದ್ದ ಅದು.
ಹ್ಞೂ,
ಏನೋ ತಿಂದದು ಅದು. ಕಪ್ಪ ಏನೋ ಮಿಂಗಿನ
రెండు
ನೋಡದ ನೋಡಮ್ಮ, ಮುನ್ನ ಕಡೆ ಅನ್ಕೊಂಡವನದು.
ಒಳಗೆ ಜಾಗ ಐತಪ್ಪು ತಮ್ಮ, ನೋಡು
ಜಾಗ ಆಯ್ತಾ ಆ ಕಡೆ?
ನೋಡು, ಒಳಗೆಲ್ಲೂ ಕಾಣಿಸ್ಲೇ ಇಲ್ಲ.
ಹೌದಲ್ಲ ಅಣ್ಣ?
పైన లోపలికి
ಈ ಮನೆ ಯಾರಿದ್ದಾರೆ?
ಮನೇಲಿ ಯಾರಿಲ್ಲ, ಒಳಗೇನಿಲ್ಲ, ಹೊಲ್ಸ್ ಗಿಲ್ಸ್ ಇಲ್ಲ ಇಲ್ಲ.
ಹೋಲ್ಸಿಲ್ವಾ? ಒಂದ್ಸತಿ ಗಮನಿಸ್ರಿ. ಇದನ್ನ ನೋಡಿದೆ, ಮೇಲೆಲ್ಲೂ ಹೋಲ್ಸಿಲ್ಲ. ಕೊಡಿ ಶಿವಕುಮಾರ್ ಒಂಚೂರು.
ಇದು ಇರ್ತವೆ ಸರ್, ಇದು ಯಜ್ಞ ಹೊಡೆದಿರ್ತಾವಲ್ಲ
ಹಾಂ,
ಅದ್ರಾಗ ಹೋಗಿರ್ತಾವ ಅದು.
ಇವು ಯಾವ ಹೊಲ್ಸು.
ಅಲ್ಲ ಹಾಕು.
ತಗೋ, ಇವೆಲ್ಲ ಇಟ್ಕೋ. ತೋ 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 ತೋ, ಬೇಗ ಬೇಗ. ಅಲ್ಲಿ ಸೈಡ್ಗೆ ಇಕ್ಕ, ಇಲ್ಲೇ ಪಕ್ಕದಲ್ಲಿ ನೋಡು.
ಚೀಲ ಕೆಳಗಡೆ ಇಡಪ್ಪ ಅದನ್ನ. ದಣಿ, ಚೀಲ ಬಿಡು ಬಿಡು. ಫೋನ್ ಇಡು, ಫೋನ್ ಜೋಬಲ್ಲಿ ಇಟ್ಕೋ.
ಹಿಡ್ಕ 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 ಹಿಡ್ಕ.
ಇಟ್ಕೋ.
ತಗೋ, ಇರು, ನಾನು ಹೇಳ್ತೀನಿ ನಂಗೆ. ತಗೋ, ಇದು ಇಟ್ಕೋ.
ಹ್ಞೂ
ಏ ಗಡ್ಪರಿ ಐತೇನಪ್ಪ? ಏನು ಎರಡು ನಮ್ಮ ರಟ್ಟೆ ಗಾತ್ರ ಇದೆ ಕೊಳಕ್ಮಂಡ ಹಾವುಗಳು.
ಹ್ಞೂ ನೋಡಿದ್ರ ಈಗ ಇಲ್ಲಿ?
ಇಲ್ಲ, ಇಲ್ಲಿ ಟೊಳ್ಳು ಫುಲ್ ಇದು.
ಹಾಂ ಹಾಂ
ಇದು ಓಪನ್ ಮಾಡಿದ್ರೆ ಎರಡು ಇಲ್ಲೇ ಇರ್ತವೆ.
ಹಾಂ,
ಹಾ ನೋಡು,
ಅಲ್ಲ, ಅದರಿಂದ ಗುದ್ದಿದ್ರೆ ಹೋಗಲ್ಲ ಅಲ್ಲ ಕಮ್ಮಿನಿಂದ.
రాడుంతుడు ముందల రా దాంతో గుద్దు.
ಇರು ಇರು ಇರು, ಇದೇ
ಮನೆ ಅಂತಲ್ಲ
ಇಟ್ಟಿರ.
ರಾಡೇ ಸಾಕು ಅನ್ಕೋತೀನಿ. ಏನು ಶಿವಕುಮಾರ್
ಹಾಂ,
ನಿಂಗ
ಇಲ್ಲಿ? ಹಾಂ, ನೀನು ಬ್ಯಾಟ್ರಿ ಏನು ಬೇಡ. ಏ ಇವನೇ ತಮ್ಮ, ನೀ ಅಲ್ಲಿಂದಾನೆ ಬೇಡ.
ಹಾಂ.
ಶಿವಕುಮಾರ್ ನೀವು ಮುಂದೆ ಬನ್ನಿ.
ನಾನು ನೋಡ್ತೀನಿ ಬಿಡೋಣ.
ಏ ಚೀಲ ರೆಡಿ ಐತೆ? ಎರಡು
ಚೀಲ ಇಲ್ಲೇ ಇದೆ ದೊಡ್ಡ ಎರಡು.
ಎರಡು ದೊಡ್ಡದೈತಾ?
ಇಲ್ಲ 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 ಸರ್.
ಇಟ್ಟಿದೆ ಇಟ್ಟಿದೆ ನೋಡಿ.
ಬನ್ನಿ ಶಿವಕುಮಾರ್ ಇಲ್ಲಿ ಬನ್ನಿ, ಬನ್ನಿ. ಸಣ್ಣ ಕಡಿ ಕೊಡ ಇಲ್ಲಿ.
ಅಲ್ಲಿದೆ ರವಣ, ಅಲ್ಲಿದೆ, ಅಲ್ಲಿ ಅಲ್ಲಿ.
ಹ್ಞೂ ಹ್ಞೂ ಅಲ್ಲಿದೆ, ಇಲ್ಲಿ ಕೂತ್ಕೊಂಡು. ಕಡಿ ಕೊಡ.
ಅದು ಕಡೆ ಆಯ್ತು, ಒಂದು ಇತ್ತಲ್ಲ ಸರ್ ಕಟ್ಟಿದಪ್ಪ ನಿಮಗೆ.
ಅದು ಹೆಂಗಿಟ್ಟಿದ್ರೆ ಹಂಗೆ ಎತ್ಕೋಬಪ್ಪ ಅದನ್ನ.
ಹ್ಞೂ.
ಓ ದಾ
ఉండవా?
ಓಹೋ ಅಯ್ಯಪ್ಪ.
ಸೂತ್ರ ಸರ್ ದಾ.
ಓ ರವಿ ಅವರೇ, ನಿಧಾನಕ್ಕೆ ಜೋಪಾನಾಗಿ ಹಾಕೊಳ್ಳಿ, ಕೈ ದೂರ ಇಟ್ಕೊಳ್ಳಿ.
ఏ.
ನೋಡ್ರಿ, ಇಲ್ಲಿ ತಲೆ ಹಾಕ್ತಾನೆ ನೋಡಿ ನೋಡಿ ತಲೆ.
ಹ್ಞೂ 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 ಕೈ ಹುಷಾರು ಮಾರೋಣ.
ನನಗೆ ಕೈ ಹಾಕ್ಬಿಡಿವಿ ಇವಾಗ.
ಅಯ್ಯಪ್ಪ,
ಏನು ದಪ್ಪ ಅದಲ್ಲ ಸರ್ ಇದು.
ಸ್ಟಿಕ್ ಎತ್ಕೊಳ್ಳಿ
ಮಂಗಾರಿ ಬಪ್ಪ ಇಷ್ಟು ಎತ್ಕೋತೀನಿ.
ರೇವಣ, ಸ್ಟಿಕ್ ಎತ್ಕೊಳ್ಳಿ.
ಒಳ್ಳೆ ನುಲ್ದಾಡ್ತಾನೆ.
ಹೊರಗೆ ಬರಕ್ಕೆ ಈಸಿ ಆಗ್ಬೇಕು. ಎಲ್ಲ ಒಳಗಡೆ ಸೇರ್ಕೊಂಡ್ಬಿಟ್ರೆ ಬರೋಕ್ಕಾಗಲ್ಲ ಆಮೇಲೆ ಅವ್ರಿಗೆ. ಒಳಗಡೆ ಹೋಗ್ಬೇಡ್ರಿ, ನೀ ಇಲ್ಲೇ ಇರು ಹೊರಗಡೆ. ಅವ್ರಿಗೆ ಹಿಡಿದ್ರೆ ವಾಪಸ್ ಹಿಂಗೆ ಎಳ್ಕೊಂಡು ಹೊರಗೆ ಬರೋಕೆ ಈಸಿ ಆಗುತ್ತೆ. ಈ ಕಡೆ ಬಾ ನೀನು,
ಬಾರಿಕೆದವನು ಹಾಕೊಂಡ.
రెండు అంటే
ಈ ಕಡೆ.
ರೊಂಡುಂಡ ಹೆಂಟಿ నేను ಚೂಚದ್ರೆ ಉಂಡೆ ರೇ. ಹಾಂ, ಆಯ್ತು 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 ಆಯ್ತು. ಇಲ್ಲಿ ನೋಡಿ, ಎಲ್ಲ ಹೊಟ್ಟೋಯ್ತು.
ಮತ್ತೆ ತೊಳ್ಕೊಯ್ತಾ?
ಹಾಂ, ಇಲ್ಲ ಇಲ್ಲ, ಇಲ್ಲೆಲ್ಲೋ ತೂತಿದೆ ಸರ್ ಹಿಂಗೆ.
ಇಲ್ಲ ಇಲ್ಲ, ಅಲ್ಲೇ ಇದೆ ರೇವಣ. ನೀರು ಹಾಕ್ಬೇಡ, ನೀರು ಒಂದು ಬಕೆಟ್ ಯಾವುದು ಬೇಡ.
ಇಲ್ಲ ಇಲ್ಲ, ನೀರು ಹಾಕೋದೆಲ್ಲ ಪ್ರಶ್ನೆ ಬೇಡ.
ಹ್ಞೂ
ಇದು ಇಲ್ಲೇ ಸುತ್ಕೋತಾ ಇದೆ. ಬಿಡು, ಲೈಟಾಗಿ ಬನ್ನಿ, ಹತ್ರ ಬನ್ನಿ.
ಈ ಕಡೆ ಬನ್ನಿ, ಈ ಕಡೆ ಬನ್ನಿ ನೀವೆಲ್ಲ.
ಬಂದೆ ಬಂದೆ, ಒಂದು ನಿಮಿಷ ರೀ. ಹಾಂ,
ಅವರೊಬ್ರು ಇರಲಿ. ನೀ ಬೆಳಕು ತೋರ್ಸ, ನೀನು ಅಲ್ಲೇ ಇರು ನೀನು.
ఫోన్ పడుతున్నా వస్తానే.
ಮೇಲಿಂದ ಹಾಕಿ ಹಂಗೆ.
ಹಾಂ ಆಯ್ತು, ಹಾಕ್ತಾ ಇದ್ದೀನಿ.
ಅಯ್ಯಪ್ಪ, ಏನು ಮಾಡೋದು ಗೊತ್ತಾಗಲ್ಲ.
ಅದು ಒಳಗಡೆ ಇದ್ರ ಥರ ಕುತ್ಕೊಂಡ್ಬಿಡುತ್ತೆ ಈ ಥರ.
ಹೋಗ್ತಿದ್ಯಾ?
ಸ್ಟಿಕ್ಕೆಲ್ಲ ಬಿಡಿಸ್ಬೇಕು ರೇವಣ.
ಬೇಡ ಬೇಡ ಬೇಡ,
ಈ ಕಡೆ ಬಿಡಿಸ್ಕೋಬೇಕಾಗತ್ತೆ ನಾ ರವಿ ಅವ್ರು ಒಂಚೂರು.
ಆಮೇಲೆ ತಿರ್ಗಾ ತೆಗಿಬೇಕು, ಇನ್ನೊಂದು ನೋಡ್ಬೇಕಲ್ಲ ಆಮೇಲೆ.
ಹ್ಞೂ,
ಹ್ಞೂ
ಏನು ಸರ್,
ಅದು ಕರೆಕ್ಟು.
ಆಮೇಲೆ ಎರಡು ಒಂದಲ್ಲ? ಏ, ಎರಡು ಒಟ್ಟಿಗೆ ನೋಡ್ದ ನೀನು?
ಹೌದು ಹೌದಾ, ಎರಡು ಒಟ್ಟಿಗೆ ನೋಡಿನಿ.
ಎರಡು ನೋಡಿದ್ಯಾ, ಒಂದು ನೋಡಿದ್ಯಾಪ್ಪ ನೀನು?
ಫ್ರಿಕ್ಷನಲ್ಲಿ ಮಾತ್ರ ತೆಗಿಬೇಕು ಅದು.
ಅವನ್ನ ಆ ಕಡೆ ಒಬ್ಬ ನೋಡ್ತಾ ಇರಬೇಕಾಗಿತ್ತಲ್ಲ
ಏ ಭಾರಿ ಫೋರ್ಸ್ ಆಗ್ಯದ ಸರ್ ಅದು.
ರೇವಣ, ನೀರು ಹಾಕಿದ್ರೆ ಲೂಸ್ ಆಗ್ಬೋದು.
ಇದಾರ ಅಲ್ಲಿ.
ಇರಲಿ.
ಸರ್ ಇಲ್ಲಿ ತನಕ ಹೊಡೆದ್ರು ಅದೇ ಆಯ್ತು ಆಯ್ತು.
ಇಲ್ಲ ಇಲ್ಲ, ಕ್ಲೀನ್ ಮಾಡ್ಬೇಕಿಲ್ಲಿ. ಆಮೇಲೆ ಅಲ್ಲಿ ಎದ್ದು ಬರುತ್ತೆ. ಒಂದು ನಿಮಿಷ ಇರು. ಅದೇನು ಇದೆಲ್ಲ ಕ್ವಶನ್ ಎದ್ದು ಬರ್ತಾವ ಅವು. ಏನಪ್ಪ ಇದನ್ನು ಎದ್ಕೊಂಬರ್ತವೆ.
ಹಾಂ,
ಇರಿ ಇರಿ ಸರ್ ಶಿವಕುಮಾರ್,
ಕೈ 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 ಅನ್ನೇನು ಬಂದ್ಗಿಂದ ಅಂತ ಅಷ್ಟೆ.
ಬರಲ್ಲ, ಅದು ಒಳಗಡೆ ಐತೆ.
ಅದು ಫುಲ್ಲು ಒಳಗೆ ಹೋಗಿದೆ ಸರ್. ಅದು ಇಲ್ಲಿ ಇರ್ತದೆ ಸರ್.
ಹ್ಞೂ ಸರಿ ತಾಂಬ ನೋಡಿ ಒಂಚೂರು.
ಇನ್ನೊಂದು ಸಣ್ಣ ಗಡಪರಿ ತರಿಸ್ಲ ಇಲ್ಲಿ.
ಹಾಂ,
ಸರಿ ಸರ್,
ಹಾಂ,
ಇಲ್ಲಿ ಇಲ್ಲಿ ಬೇಡ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ನಿಧಾನಕ್ಕೆ.
ಸರಿ ಇದೆ.
ಸ್ವಲ್ಪ ಚೂಪಿರೋ ತರಿಸ್ತೀನಿ ಇಲ್ಲಿ.
ಅದೇ ಸಾಕು,
ಆಯ್ತಾ ಸರ್ ಅದು? ಅದು ಎಲ್ಲಿ ನಿಮ್ಮ ಕಾಲ್ ಬಲ್ಲಿ ಐತೆ?
ರೇವಣ, ನೀರು ಹಾಕನಾ?
ನಾವು ಹಾವು ಕುದುರೆ ಬಿದ್ದಂಗೆ
ಬೇಡ ನೀರು ಬೇಡ. ಹಾಂ, ನೋಡಿದ್ರಾ? ತಲೆ ಬಂತು.
ಹಾಂ ಬಂತು.
ರಸ್ತೆ ಹೋದರೆ ಆ ಕಡೆಯಿಂದ 18 ಒಂದು ಈ ಕಡೆಯಿಂದ 16.
ಬನ್ನಿ, ಈ ಕಡೆ ಬನ್ನಿ ಒಂಚೂರು ನಡೀರಿ ಆ ಕಡೆ.
ಆಹಾ ಹಾ ಹಾ ಹಾ.
ಬರ್ಲಿ ಬರ್ಲಿ
ಒಂದು ಹಿಡಿದ್ರು, ಒಂದು ಹಿಡಿದಿಯಾರ, ಈ ಕಡೆ ಬಂದ್ಬಿಡಿ.
ಬರ್ಲಿ.
ಸರ್ ಸರ್, ಈ ಕಡೆ ಬಂದ್ಬಿಡಿ ಒಂಚೂರು.
ಶಿವಕುಮಾರ್, ಏನೋ ಮಾಡ್ತಾ ಇದ್ದೀರಾ?
ಮಾಡ್ತಾ ಒಂದು ನಿಮಿಷ, ನಿಮಿಷ ಮಾಡ್ತಾ ಇದ್ದೀನಿ. ರೈಟ್, ನಾನು ಹೋಗ್ತಾ ಹಿಂದೆಗಡೆ.
ಸರ್ ಸರ್, ಒಳಗೆ ಸರ್, ಬನ್ನಿ ಬನ್ನಿ ಸರ್, ಜಾಗ ಬಿಡಿ ಜಾಗ ಬಿಡಿ. ಎಲ್ಲೋ ಟಾರ್ಚ್, ಎಲ್ಲೋ ಟಾರ್ಚ್ ಆನ್ ಮಾಡೋ.
ಜೈ ಶ್ರೀರಾಮ್. ಇಲ್ಲ ಬಂಗಾರಿ.
ಹಿಂದೆ ಹಿಂದೆ ಹೋಗಿ ಸರ್, ಹಿಂದೆ ಹೋಗಿ ಸರ್, ಹಿಂದೆ ಹೋಗಿ.
ಹ್ಞೂ, ಓಕೆ.
ಅರುಣ, ಒಂದು ನಿಮಿಷ,
ಹೋಗಿ.
ನಿಧಾನ ನಿಧಾನ. ಹಾಂ,
ಇಲ್ಲಿ ಬನ್ನಿ ರವಿ ಅವ್ರ, ಈ ಕಡೆ ಈ ಕಡೆ ಈ ಕಡೆ ಬನ್ನಿ.
ಏ, ಅಲ್ಲಿ ನೋಡ್ತಾ ಇರಿ, ಅಲ್ಲಿ ಒಬ್ರು ಇನ್ನೊಬ್ರು ಹೋಗ್ರಿ ಅಲ್ಲಿ.
ಅಲ್ಲಿ ಇನ್ನೂ ನಾವೇ ನೋಡಿ ಸರ್, ಅಲ್ಲಿ ಏನಾದರು.
ಪೈಪ್ ಸಿಕ್ಲಿಲ್ವಾ? ಪೈಪ್ ಸಿಕ್ಲಿಲ್ವಾ?
ಇಲ್ಲ ಸರ್, ಇಲ್ಲ ಸರ್.
ಪೈಪ್ ನಾನು ಹೇಳ್ತೀನಿ ತರಲ್ಲ ಅಂದ್ರೆ ಬೇಡ ಅಂದ್ರಲ್ಲ.
ಅಲ್ಲ, ಆಮೇಲೆ
ಇಲ್ಲ, ಇದರಲ್ಲಿ ಕೋಲಲ್ಲಿ ಇದನ್ನ ಹಿಂಗೆ.
ಬೇಡ ಬೇಡ ಬೇಡ, ಅವೆಲ್ಲ ಏನು ಮಾಡಬೇಡ ಇರ್ರಿ. ಇದು ರಸಲ್ ವೈಪರು ಸ್ವಲ್ಪ ಇರಲಿ.
ಸರ್ ಸರ್ ಸೈಡ್ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ ಸರ್.
ಇದು ಕೊಳಕಮಂಡ್ಲ ಹಾವು.
ಕೊಳಕಮಂಡ್ಲನಾ?
ಕೊಳಕ್ ಮಾಡಲ್ಲ, ಡೇಂಜರ್ ಇದು. ನಾಗರಾಜ್ಗಿಂತನೂ ಡೇಂಜರ್ ಅಂತ.
ಅಬ್ಬಾ.
ಒಂದು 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 ದಾರ ಕೊಡಿ ಇವರೇ.
ಹ್ಞೂ ಆಯ್ತು,
ಇವರೇ ದಾರ ಕೊಡ್ರೆ, ದಾರ ತಗೊಳಪ್ಪ. ಇದು ಕೈ ಕಾಯಿ ಚೀಲ ಬಂದ ದಾರ.
ದಾರ ಕೊಡಿ. ಅಲ್ಲಿ ನೋಡ್ತಾ ಇರ್ರಿ.
ಅಲ್ಲೇ ಅಲ್ಲೇ ನೋಡ್ತಾರಪ್ಪ ನೀನು ಅಲ್ಲೇ ನೋಡ್ತಾರೆ. ಇನ್ನೊಂದು ಏನಾದ್ರು ಒಳಗೆ ಆ ಸೈಡ್ ಗೀಡ್ಗೆ ಹೋಗ್ಬಿಡತ್ತೆ ಅಂದ್ರೆ.
ಸರ್ ಒಂಚೂರು ಜಾಗ ಸರ್.
ಬನ್ನಿ ಸರ್, ಬನ್ನಿ.
ಅಲ್ಲೇ ರೀ, ಅಲ್ಲೇ ಜಾಗ ಬಿಡಿ ಸರ್.
ನೀರು ತರಕ್ಕೆ ಹೋಗ್ಯಾರೆ.
ತಣ್ಣಮ್ಮ
ನೀರು ತಗೊಂಬಂದ್ಯಾ? ಹಾಂ, ಕೊಡು ಕೊಡು, ನೀರು ಕೊಡು.
ಅಲ್ಲಿ ಇದನ್ನ ತೆಗೆದುಬಿಡು, ಇದನ್ನ ತೆಗೆದುಬಿಡು ಸ್ವಲ್ಪ, ಅದು ತೆಗೆದುಬಿಡು, ಅದು ತೆಗೆದುಬಿಡು.
ಇದು ತಗೊಳಪ್ಪ.
ಎರಡನೇ ಸರ್ಚಿಂಗ್ ಸರ್.
ಹಾಂ,
ಹಿಂಗ್ ಬನ್ನಿ ಇಲ್ಲಿ ಶಿವಕುಮಾರ್ ಅವರೇ, ಹಿಂಗಿಂದ ಹಿಂಗ್ ಹೋಗಿ. ಏ ಇರ ಇರ ಇರ, ಎಲ್ಲೂ ಹೋಗ್ಬೇಡ ಅಲ್ಲಿ, ಎಲ್ಲೂ ಹೋಗ್ಬೇಡ, ಇರ ಬಂಗಾರಿ.
ಸರ್, ಒಂದು ನಿಮಿಷ ರೀ.
ಇಬ್ರು ಆರಾಮಾಗಿ ಸೇರ್ಕೊಂಡ್ಬಿಟ್ಟಿದ್ರಲ್ಲೋ. ಒಬ್ಬ ಆಯ್ತು, ಇನ್ನೊಬ್ಬ. ಏನ್ ಸರ್ ಒಂದೇ ತರಕವೆಲ್ಲ ಸರ್ ಎರಡೂನು?
ವಾವ್.
ಇಬ್ರು ಒಂದೇ ತರಕ್ಕೆ.
ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ ಸರ್, ಜಾಗ ಬಿಡಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹಿಂದೆ ಹೋಗಿ, ಹೋಗಿ ಹೋಗಿ, ಹಿಂದೆ ಹೋಗಿ, ಜಾಗ ಬಿಡಿ, ಹಿಂದೆ ಹೋಗ್ರಿ, ಹಿಂದೆ ಹೋಗಿ.
ಇರ್ಲಿ, ಚೀಲ ತರ ಆದ್ಮೇಲೆ ಹೇಳ್ರಪ್ಪ.
ಹಾ, ಚೀಲ ಚೀಲ.
ಬರ್ಲಿ ಬರ್ಲಿ ಚೀಲ. ಹಾ ಹೋಗ್.
ಯಾರಲ್ವ ಅರುಣ?
ಅಷ್ಟೇ ನಿನ್ ಕೆಪಾಸಿಟಿ ಸಾಕು, ಅಷ್ಟೇ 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 ನಿಂತ್ಕೊಂಡ್ಬಿಡು. ಏನ್ ಶಿವಕುಮಾರ್ ಕಾಣಿಸ್ತಾ ಇದೆಯಾ ಬಂಗಾರಿ? ಅಲ್ಲ ಅಷ್ಟೇ, ಇನ್ನು ನಾನು ಮುಂದಕ್ಕೆ ಹೋಗ್ಬಿಡಲ್ಲ.
ಇದು ಅನ್ಕೊಂಡೇನು ಅಂತಾರಲ್ಲ ಸರ್ ಅದು.
ಆಯ್ತಾ?
ಅನುಕೊಂಡ ಅಲ್ಲ ಕಣೋ, ರಸಲ್ ವೈಪರ್. ಕೊಳಕು ಮಂಡ್ಲ. ಏನ್ ಹೇಳು?
ಎರಡನೇ ಹಾವು.
ಎರಡನೇ ಹಾವು.
ಎರಡನೇ ಹಾವು.
ಬಾಬಾ.
ಜೈ ಶ್ರೀರಾಮ್. ಹೋಗಲ್ಲ ಏ ಬಂಗಾರಿ.
ಸರ್, ಈಗ ನಾಲ್ಕನೇ ಇದು.
ಇವತ್ತು ನಾಲ್ಕನೇ ರೆಸ್ಕ್ಯೂ.
7 ಗಂಟೆಯಿಂದ ಈಚೆಗೆ.
7 ಗಂಟೆ.
7:30ಯಿಂದ ಈಚೆಗೆ, 7 ಗಂಟೆ ಇಲ್ಲ, 7:30ಯಿಂದ ಈಚೆಗೆ.
ನಾಲ್ಕು ಎಲ್ಲ ಇವ್ರೆ.
ಎಲ್ಲ ಇಲ್ಲೇ ಅವ್ರೆ.
ಅಲ್ಲ, ಎಲ್ಲ ಇದೇ ಜಾತಿನೇ. ಸೌಂಡ್ ನೋಡಿ ಹತ್ರ ಬನ್ನಿ ಹಂಗೆ ಹತ್ರ ಶಿವಕುಮಾರ್ ಬಂಗಾರಿ. ಅಮ್ಮ, ಹೊಟ್ಟೆ ಹಸಿತೈತೆ.
ದಪ್ಪ ಅಂತ ಅದು ಸೌಂಡ್ ಬಂತು.
ಎಲ್ಲಿ ಓದಿಯೋ?
ಪರವಾಗಿಲ್ಲಪ್ಪ, ನಿಂಗೆ ಗೊತ್ತಾಗಿದೆ ಅದು.
ಉಸಿರು ಬಿಡುತ್ತೆ.
ನಿನ್ಗೆ ಗೊತ್ತಾಗಿದೆ ಅದು ಇದ್ರದ್ದು.
ಇರೋದು ಗೊತ್ತಾಗಿದೆಯಲ್ಲ, ಅದಕ್ಕೆ.
ಆ ಸ್ಪರ್ಶ ಗೊತ್ತಾಗಿದೆ ನಿನ್ಗೆ. ಏಟ್ ಆಗ್ತಕ್ಕ.
ರವಿ ಅವರೇ, ಬಂದಿದೆ, ಬನ್ನಿ ಚೀಲ.
ಚೀಲ ಬಂತಾ?
ಬಂದಿದೆ.
ಹಿಂದೆ ಹೋಗಿ ಸರ್, ಹಿಂದೆ ಹೋಗಿ ಸರ್, ಹಿಂದೆ ಹೋಗಿ.
ಶಿವಕುಮಾರ್, ಅಲ್ಲಿ ಚೀಲನ ಹಂಗೆ ರೆಡಿ ಮಾಡಿ ಬರ್ಬೇಕು ಅವ್ರು. ನಾನು ಅವಾಗಲೇ ಇಟ್ಟಿದ್ನಲ್ಲ ಆ ತರ.
ನಾನು ಬರ್ತೀನಿ, ರೆಡಿ ಮಾಡ್ತೀನಿ, ರೆಡಿ ಮಾಡ್ಕೋತೀನಿ.
ನೀವು ನೋಡಿ.
ಹಿಂದೆ ಜಾಗ ಬಿಡಿ, ಜಾಗ ಬಿಡಿ, ಜಾಗ ಸರ್.
ಬಾ, ಹಂಗೆ ಬೆಳಕು ತಗೊಂಡ್ಬಂದ್ಬಿಡು, ಅವ್ರು ಬರ್ತಾರೆ.
ರೆಡಿ, ಚೀಲ ರೆಡಿ.
ಚೀಲ ರೆಡಿನಾ?
ಹಾ, ರೆಡಿ, ಬನ್ನಿ ರವಿ.
ಒಂದು ನಿಮಿಷ, ನಾನು ಹಿಂದೆ ಹೋಗ್ತೀನಿ.
ಆಂಜನೇಯ. ಇಬ್ಬ ಎರಡನೇ ಅವರು ಬಾಸು ಬರ್ತಾವ್ರೆ. ಬಕೆಟ್ ಹೋಗೈತೇನಪ್ಪ, ಬೇಡ ನಡಿಯಪ್ಪ, ನಂಗೆ ಹೊಟ್ಟೆ ಹಸಿತೈತೆ, ಮನೆಗೆ ಊಟ ಮಾಡಬೇಕು. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಜೈ ಶ್ರೀರಾಮ್ ಸರ್ ಅವ್ರನ್ನ.
ಅಲ್ಲ ಅಲ್ಲ ಅಲ್ಲ, ರವಿ ಅವರೇ, ಚೀಲ ಆ ಕಡೆ.
ಇಲ್ಲಿ ಎಲ್ಲಿದೆ?
ಯಾವ ಸರ್ ಇದು?
ರಸಲ್ ವೈಪರ್.
ಕೊಳಕ್ ಮಂಡ್ಲ.
ಕೊಳಕು ಮಂಡ್ಲ. ಉಸಿರು ಹಿಡ್ದೇ ಇದ್ರೆ ಸರ್, ಉಸಿರು ಹಿಡಿದ್ರೆ ಅದು ಹೆಂಗ್ ಸರ್ ಬದುಕುತ್ತೆ?
ಅಲ್ಲಲ್ಲ, ಮನುಷ್ಯ ಉಸಿರು ತಗೋಬಾರ್ದು
ಕಚ್ಚಿದ್ರೆ ಮಾತ್ರ.
ವೆನಮ್ ನಿಮ್ಮ ಇದ್ರ ಒಳಗಡೆ ಹೋದ್ರೆ ಮಾತ್ರ.
ನಡೆಯೋ ಬಂಗಾರಿ, ನಡಿಯಮ್ಮ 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 ನಡಿಯಮ್ಮ, ನಡಿ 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 ನಡಿ.
ವಾಸಂತಿ, ಸ್ವಾದಿಶ ಬಂದ. ಇಲ್ಲಿ ಅಲ್ಲಲ್ಲ, ಮೊಬೈಲ್ ಅಲ್ಲಿ.
ವಾಪಸ್ ಬಂತು.
ಸ್ವಾದಿಶ ನೋಡು, ನಿನ್ ಕರೀದೆ ಹೆಂಗ್ ಮಾಡಿದಿ. ಗಿಫ್ಟು ಸ್ವಾದಿಶ, ಒಂದು ಎರಡಿದೆ.
ಇನ್ನೂ ಎರಡಿದೆ ಮೇಡಮ್.
ಎಲ್ಲಿ?
ಒಟ್ಟು ನಾಲ್ಕು.
ನಾಲ್ಕಿದೆ, ಇಲ್ಲೇ ನಾಲ್ಕಿದೆ.
ಅಲ್ಲೆರಡಿದೆ ಅಲ್ವಾ, ಅದಲ್ವಾ?
ಏ, ಚೀಲ ಎಲ್ಲ ತೂತಿಲ್ಲನ್ರ?
ಇಲ್ಲ ಇಲ್ಲ, ನೋಡಾಯ್ತು, ಟಾರ್ಚ್ ಬಿಟ್ಟು ನೋಡಿದೀವಿ, ಟಾರ್ಚ್ ಬಿಟ್ಟು ನೋಡಿದೀವಿ.
ಸೇಫ್ಟಿಗೆ ನೀವು ಹೆಂಗಿದ್ರು ಬೇಕಿದ್ರೆ ಇನ್ನೊಂದು ದೊಡ್ಡ ಚೀಲ ಹಾಕೊಂಡು ಹೊರಟ್ಬಿಡಿ.
ದಾರ ಕೊಡಿ. ದಾರ ಕೊಟ್ಬಿಡಿ.
ಕಟ್ಟ ಕಟ್ಟ ಅದೇ.
ಈಗಲ್ಲ, ಧೈರ್ಯ ಇದೆ.
ಹೌದೌದು.
ಇರಿ ಇರಿ, ಬೇಡ ಬೇಡ ಬೇಡ, ಇರಿ ಇರಿ, ಅಲ್ಲಿ ಒಳಗೆ ಹೋಗೈತೆ ನೋಡ್ಬೇಕು. ಹೋಗಿ ಹೋಗಿ.
ಮಲ್ಕೊಂಡಿದೆ.
ಕೊಡು ಕೊಡು, ದಾರ ಕೊಡು.
ಸರ್, ಅಷ್ಟು ಸಾಕಾಗುತ್ತೆ ಅದು?
ಹಾಂ, ಸಾಕು.
ಹಾಂ.
ಓ, ಬೇಕಾದಷ್ಟು. ರವಿ ಅವರೇ, ಸೇಫ್ಟಿಗೆ ಇನ್ನೊಂದು ದೊಡ್ಡ ಚೀಲದಲ್ಲಿ ಹಾಕೊಂಡು ಹೋಗ್ಬಿಡಿ.
ಬೇಡ ಬೇಡ ಬೇಡ. ಮಾಡಿದ್ದಾಯ್ತು ಉಚಿತವಾಗಿ. ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ಎಲ್ರಿಗೂ.
ಇನ್ನೊಂದು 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 ಸರಿ ಸರ್. ರವಣ ರವಣ, ಇನ್ನೊಂದು ಸರಿ.
ಇದೆಲ್ಲ ಅವ್ರ ತಗೊಂಡೋಗ್ಬಿಡಿ.
ಎಲ್ಲ ಹೇಳಿ. ಮೇಡಮ್, ಎಲ್ಲ ಒಂದ್ಸರಿ ಜೈ ಶ್ರೀರಾಮ್ ಹೇಳಿ.
ಜೈ ಶ್ರೀರಾಮ್. ಜೈ
ಇವತ್ತು ನಾಲ್ಕು ಕೊಳಕಮಂಡ್ಲ ಹಾವು ರಕ್ಷಣೆ ಮಾಡಿದ್ದಾಯ್ತು. ಸೊ ಇವತ್ತಿನ ರಕ್ಷಣೆ ಕಾರ್ಯ ಮುಗ್ದಿದೆ. ವಾಮನ್ಪುರದಲ್ಲಿ ಇರೋ ಎಲ್ರಿಗೂ ಒಂದ್ಸತಿ ಜೋರಾಗಿ ಜೈ ಶ್ರೀರಾಮ್ ಹೇಳಿ. ಎಲ್ರಿಗೂ ಗುಡ್ ನೈಟ್, ಎಲ್ರಿಗೂ ಒಳ್ಳೇದಾಗಲಿ.
Thank you sir.
ಸರಿ, ಬರೋಣ ರವಿ ಅವರೇ.
ಹಾಂ, ಓಕೆ.